ಈ ರೀತಿ ಬಾಬಿನ್ ಕೇಸ್ಗೆ ನಿಮಗೆ ಎಷ್ಟು ಬೇಕೋ ಅಷ್ಟು ಸುತ್ಕೊಳ್ಳಿ. ಈ ರೀತಿ ನೀಟಾಗಿ ಸುತ್ಕೊಳ್ಳಿ. ಅದನ್ನು ನಾವು ಕೇಸಿಗೆ ಹಾಕ್ಕೊಬೇಕಾಗತ್ತೆ. ನಾರ್ಮಲ್ಲಾಗಿ ನಾವೇನು ಹಾಕ್ತೀವೋ ಅದೇ ಥರ ಹಾಕಿ ಸ್ಟಿಚ್ ಮಾಡಿ. ಮತ್ತು ಇಲ್ಲಿ ಟೈಟ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ನೀವು ಟೈಟನ್ನು ಮಾಡ್ಕೊಬೇಕಾಗುತ್ತೆ. ನಾರ್ಮಲ್ಲಾಗಿ ನಾನು ಇಷ್ಟು ಇಟ್ಕೊತೀನಿ. ನಾನು ಇಷ್ಟು ಟೈಟನ್ನು ಮಾಡಿದೆ, ಅದಕ್ಕೆ ನೀಟಾಗಿ ಇಲ್ಲಿ ಬರುತ್ತೆ. Thank you friends. ನೋಡಿ ಫ್ರೆಂಡ್ಸ್, ನಾನು ಇದೊಂದು ಸಿಂಪಲ್ ಡಿಸೈನನ್ನು ಮಾಡಿದ್ದೀನಿ. ಅಂದರೆ ನಾರ್ಮಲ್ಲಾಗಿ ಏನು ರೌಂಡ್ ರೌಂಡ್ ಶೇಪ್ ಈ ಥರ ಮಾಡ್ತಾರೆ ಮಾಡಿದೆ. ಥ್ರೆಡ್ ಪೈಪಿಂಗ್ ಕೊಡೋದು ಏನು ಬೇಡ, ನಾರ್ಮಲ್ ಪೈಪಿಂಗ್ ಕೊಡೋಣ ಅಂದ್ಕೊಂಡೆ. ಆಮೇಲೆ ಓಕೆ ಬೇಡ ಅಂದ್ಬಿಟ್ಟು ಇದಕ್ಕೇನಾದರೂ ಡಿಫ್ರೆಂಟಾಗಿ ಮಾಡೋಣ ಅಂತ ಯೋಚನೆ ಮಾಡಿದೆ. ಅದಕ್ಕೆ ನಾನು ಮಾಡ್ತಾ ಇರೋದು ಈ ರೀತಿ ಏನು ಥ್ರೆಡ್ ಸಿಗುತ್ತೆ ಇದು, ಇದರಲ್ಲಿ ಸ್ಟಿಚ್ ಹಾಕ್ಬಿಡೋಣ, ಅವಾಗ ಒಂಥರ ಡಿಫ್ರೆಂಟಾಗೆ ಕಾಣಿಸುತ್ತೆ ಅಂತ. ಯಾಕಂದರೆ ಇದು ತೋಳಿಗೆ ಮತ್ತು ಸೀರೆನಲ್ಲಿ ಈ ಥರ ಬಾರ್ಡರ್ ಬಂದಿರೋದ್ರಿಂದ, ಈ ಥರ ಬಾರ್ಡರ್ ಕೊಡೋದ್ರಿಂದ ಒಂಥರ ಡಿಫ್ರೆಂಟಾಗಿ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು ನಾನು, ಮತ್ತು ಹೈಲೈಟ್ ಕೂಡ ಆಗುತ್ತೆ ಅಂದ್ಬಿಟ್ಟು ನಾನೇನು ಮಾಡಿದೆ, ಮತ್ತು ಇಲ್ಲಿಗೆ ಒಂದೊಂದು ಬೀಡ್ಸ್ ಹಾಕಿದ್ರೆ ತುಂಬ ರಿಚಾಗಿ ಕಾಣಿಸುತ್ತೆ. ಇದು ಯಾವುದೇ ಡಿಸೈನ್ ಇಲ್ಲ ಆದ್ರೂ ಕೂಡ ಈ ಥರ ಮಾಡೋದ್ರಿಂದ ಇದು ಬಂದು ಥ್ರೆಡ್ಡು, ನೀವು ಬೇಕು ಅಂದರೆ ನಾರ್ಮಲ್ ಥ್ರೆಡ್ಡಲ್ಲೂ ಕೂಡ ಆರೆಳೆ ಸುತ್ತಕೊಂಡು ಈ ರೀತಿ ಮಾಡ್ಕೊಬೋದು. ಇಲ್ಲಾಂದರೆ ಇದು ಸಿಗುತ್ತೆ, ಒಂದಕ್ಕೆ ಬಂದು 5 ರೂಪಾಯಿ. ನೀವು ಒಂದು ಸೀರೆಗೆ ಆರಾಮಾಗಿ ಯೂಸ್ ಮಾಡ್ಬೋದು. ಇದನ್ನು ಏನು ಮಾಡಬೇಕಾಗತ್ತೆ, ನಾವು ಬಾಬಿನ್ ಕೇಸ್ಗೆ ಕೆಳಗಡೆ ಸುತ್ಕೊಬೇಕು, ಮೇಲ್ಗಡೆ ನಾರ್ಮಲ್ ಹಂಗೆ ಇರಬೇಕು. ಮತ್ತು ಮೇಲ್ಗಡೆ ಯಾವುದೇ ಕಾರಣಕ್ಕೂ ಸ್ಟಿಚ್ ಬಂದು ಮೇಲ್ಗಡೆ ನಾವೇನು ಹಾಕ್ತೀವಿ ಅದು ಬಂದು ನಾರ್ಮಲ್ ಥ್ರೆಡ್ಡೇ ಇರಲಿ. ನೋಡಿ, ನೀಟಾಗಿ ಎಡ್ಜಿಗೆ ಬರೋ ಥರ ನಾವೇನು ಸ್ಟಿಚ್ ಹಾಕ್ಕೊಂಡಿದ್ದೀನಿ ಅಲ್ಲಿಗೆ ನೀಟಾಗಿ ಹಂಗೆ ಸ್ಟಿಚ್ ಹಾಕ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ನೀಟಾಗಿ ಸ್ಟಿಚ್ ಹಾಕ್ಕೊಳ್ಳಿ. ಈ ಥರ ಮಾಡೋದ್ರಿಂದ ಏನೋ ಒಂದು ಡಿಫ್ರೆಂಟಾಗಿ, ಕೆಲವೊಂದು ಸಲ ಥ್ರೆಡ್ ಪೈಪಿಂಗ್ ಮಾಡಲಿಲ್ಲ, ಪೈಪಿಂಗ್ ಮಾಡಲಿಲ್ಲ ಅಂದರೆ ಈ ಥರ ಮಾಡೋದ್ರಿಂದ ತುಂಬಾ ಹೈಲೈಟಾಗಿ ಚೆನ್ನಾಗಿ ಕಾಣಿಸುತ್ತೆ.
ನೋಡಿ, ಮೊದಲೇ ನೀವು ಬೇಕಾದರೆ ಮಾಡ್ಕೊಬೋದು. ನೋಡಿ, ಇಲ್ಲಿ ನಾನು ನಾರ್ಮಲ್ಲಾಗಿ ಈ ಥರ ಒಂದು ಸ್ಟಿಚ್ ಹಾಕ್ಕೊಂಡಿದ್ದೀನಿ. ನಾರ್ಮಲ್ಲಾಗಿ ಒಂಥರ ಏನೋ ಡಿಫ್ರೆಂಟಾಗಿ ಕಾಣಿಸುತ್ತೆ ಚೆನ್ನಾಗಿ. ಫುಲ್ ಆದಮೇಲೆ ಈ ರೀತಿ ನೀಟಾಗಿ ಎಷ್ಟು ಚೆನ್ನಾಗಿದೆ ನೋಡಿ. ನೀವು ಕೂಡ ಈ ರೀತಿ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಬೇಕು ಅಂದರೆ ಇಲ್ಲೊಂದೊಂದು ಲೈನ್ ಕೊಡ್ಬೋದು ನೀವು, ಆದರೆ ನಾನೇನು ಕೊಡ್ತಿಲ್ಲ, ನಾನು ಇಷ್ಟೇ ಸಾಕು ಅನಿಸ್ತಾ ಐತೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. Thank you friends.